ಹಾಯ್ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಂಡು ಚಾನೆಲ್ ಫಸ್ಟ್ ಟೈಮ್ ನೋಕ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆವರು ಕೊಡೈಕನಲ್ ಚಿತ್ರ ವೀಡಿಯೊ ಎಲ್ಲ ಇಟ್ಟ್ರೆ ಅದ್ರಲ್ಲಿಂಕ್ ನ ಡಿಸ್ಕ್ರಿಪ್ಷನ್ಲ್ ಕೊಡ್ಕ್ರೆ ಇಪ್ಪ ನಂಗೆ ಮೂನಾರ್ಗ್ ಪೋಯೋ ಅಂತುಲ್ಲ ಅವ್ಡು ಎಲ್ಲ ಆಯ್ತ್ ಚಂತ ನಿಂ ಈ ವೀಡಿಯೋಸ್ ಎಲ್ಲ ನೋಕಿತ್ತು ನಕ್ ನಿಂಗೆ ಲೈಕ್ ಶೇರ್ ಎಲ್ಲ ಹಾಕಿಂಗ್ ಇತ್ತು

ಅಣ್ಣಾ ಡಾಕ್ಯುಮೆಂಟ್ಸ್ ಎಲ್ಲಾ ನೀಗ ಕಾರ್ಲೇ ಬೇಕೋರು ಹಾ ಸಿಂಬಾ ತೆರ ಓನ್ ಎಮಿಷನ್ ರೂಲ್ ಗೊಂಡವಾ ಆರ್ ಇಲ್ಲ ಇಲ್ಲ ಇದೇನದು ಲ ಫ್ಯಾಶನ್ ಫ್ರೂಟಾ

சூப்பரா இருக்குமா ஆ நான் சாஃப்ட் இருக்கு நல்லா இருக்கு சின்னப் பிள்ளைக்கு நல்லா இருக்கு அப்படியே மெசூரா தெல்லு ಕೊಡೈಕಾನಲ್ ಒ ಮೂನಾರ್ ಪೋನೊರ್ ಐಂಬ ಕಿಲೋಮೀಟರ್ ಘಾಟಿ ಉಂಡು ಅದು ಇಲ್ ನಿಂತ ಇತ್ತ್ ಇನ್ ಇನ್ಶಾಲ ಇಡ್ರ ವಿಡಿಯೋ ഹോട്ടലല്ല കാലുണ്ടോ എന്തിലും പാലല്ല

இங்க புஸ் சாப்பாடு இங்க கொஞ்சம் தான் போடு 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 கொஞ்சம் தான் கொடுங்க ஆ சம் போடு நிக்கணும் சோ

ತೆರ್ಲು ಬರ್ಬ ಗಾಡಿ ಪಂಚರ್ ಆಯ್ತು ಐಟ್ವೆಂಟಿ ಅಂಗಡ ಪಂಚರ್ ಹಾಕಿ ಅಂತಿಲ್ಲ ಮಜೀದ್ ಬುಟ್ಟ ಡ್ರೈವಿಂಗ್ ಎಲ್ಲ ಗಾಡಿ ಪಂಚರ್ ಆಯ್ತು ಮೂನ ಡ್ರೈವಿಂಗ್ ಗಾಕಲ್ ಲೆಫ್ಟ್ ಸೈಡ್ ಸವಿನೆ ದಚ್ಚಿ ತೈರ ಹಾ ಹಾ ಮಜಿದ್ರ ಬೆನ್ನಿ ದಚ್ಚಿ ತೈರಮಾ ಮದ್ಯಂತರ ಇದೆ ಇಪ್ಪ 3 85 ಕೆಜಿ ಹೋಗ್ಬಿಟ್ಟರು ಕಿಲೋಮೀಟರ್ ಇಂದ ಅದರ ನಡುವೆ ರೋಡ್ ಟೈರ್ ಪಂಚರ್ ಆಯ್ತು ಇಪ್ಪ ಟೈರ್ ಪಂಚರ್ ಆಯ್ತು ಟೈರ್ ಪಂಚರ್ ಅಕೇಲೋ ನೋಕರು ಪಂಚರ್ ಶಾಪ್ Ich ಗಾಯ್ಸ್ sn outreach. Von Schen verso in die Rhe, loops werden später nicht begregen. Yam ஆமா நம்ம என்னடா நம்ம என்னடா الله ما شاء الله நல்லா நல்லாயத்துல வந்து

மக்கெல்லு ரெட் அவன்ப

ಬನಗಾಟಿ ಪತ್ತೆ ಅಂತಲ್ಲ ಮೂನಾರ್ಗೆ ಹೈ ಗಾಯ್ಸ್ ನೋಕೂರ್ ಗಾಯ್ಸ್ ನಾವು ಮೂನಾರ್ ಗಾಟಿ ಪತ್ತೆ ಅಂತಲ್ಲ ಗಾಯ್ಸ್ ಆ ರಹೇಂಗ ಈ ಬ್ಲಾಗ್ ನ್ಯೂ ಫಸ್ಟ್ ನೋಕರೆಂಟ್ ಆಂಗ್ ಲೈಕ್ ಸಬ್ಸ್ಕ್ರೈಬರ್ ಲಾಗ್ करो ವೈರಲ್ ಶೇರ್ இதேபோன்று புதுக்கோட்டை மாவட்டம் கும்பகோணம்பேட்டை கோவை மாவட்டங்களில் புதிதாக தொற்று பாதிக்கப்பட்டவர்களின் எண்ணிக்கை இருபத்து ஐந்து ஆக அதிகரித்துள்ளது

पर problem पर पर sabi बनतीले mobile ya? <laughs> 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 ಅಪ್ಪ 10 ಕಿಲೋಮೀಟರ್ ಉಂಡು ಈಗ ಜೈ ನಂಗ ಈ ಗಾಟil ಓಲ್ಮಣ ಬಂದಿ ನಲ್ಲ ವ್ಯೂ ವೀ ಪಾಯಿಂಟ್ ಅಲ್ಲಕಿಟ್ರ ಟಿ ಗಾರ್ಡನ್ ಅಲ್ಲ ನೋಕೊಕ್ಕಿಟ್ರ ಇನ್ನ ಮೌಂಟಿಲ್ പിന്നെ ಬಂದೆಂಗೆ ಎಂತು ಕಾಡಾಕ್ಕಿಟ್ರ ಓಲ್ಮಣ ಮೇಬರು ರೊಕೋ ಈ ಲೈಟ್ ಎಲ್ಲಾ ಕಾಣ್ದಲ್ಲೇ ಅದು ಮೂನಾರ್ ಸಿಟಿರೋ ವ್ಯೂ ಹೌದಾ ಇದು ಶುಣ್ಣ ಮೂನಾರ್ ಸಿಟಿ

Amul ice cream को करो अमूल आइसक्रीम इंटम कांटेगी पेस्ट का मैं आगे से

খালি বন্ধি নাই বাই থে নাই বাই থেৰি ফ্ৰেঞ্চ বাইক ইত চাপাতি চাপাতি নাল উঠ

இப்ப நாங்க மூணாறுல ரூம் ஆக்கியது Jalir aku nih, kamu. Number, number ಇನ್ಶಾ ಅಲ್ಲ ನಿಂಗೆ ಈ ವಿಡಿಯೋ ಇಷ್ಟು ನೀವು ಲೈಕ್ ಶೇರ್ ಕಮೆಂಟ್ಸ್ ಎಲ್ಲ ಹಾಕೋರು ನೀವು ನಿಮ್ಮೆಲ್ಲ ಫ್ಯಾಮಿಲಿ ಫ್ರೆಂಡ್ಸುಗ್ ಚಾನಲ ಶೇರ್ ಹಾಕಿತ್ತು ಸಬ್ಸ್ಕ್ರೈಬ್ ಹಾಕೋಗಿ ಚಲೋರು ನಂಗೆ ಮೋಣಾರು ಲೋಡೆಲ್ಲ ಚಂದ ಇನ್ಶಾಲ್ ನೆಕ್ಸ್ಟ್ ವಿಡಿಯೋ ನಾನು ಅಪ್ಲೋಡ್ ಹಾಕ್ರೆ ತ್ಯಾಂಕ್ ಯು